ಚಿಕ್ಕ ದೇವಸಂದ್ರ ಗ್ರಾಮದಲ್ಲಿ ದೀಪೋತ್ಸವ. ದೀಪಾವಳಿ ಹಬ್ಬದ ಪ್ರಯುಕ್ತ ಚಿಕ್ಕ ದೇವಸಂದ್ರ ಗ್ರಾಮದ ಶ್ರೀ ದೊಡ್ಡಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿ ವರ್ಷವೂ ವಿಭಿನ್ನವಾಗಿ ಹಮ್ಮಿಕೊಳ್ಳಲಾಗುವ ದೀಪೋತ್ಸವ ಕಾರ್ಯಕ್ರಮ ದೇವಸ್ಥಾನದ ಆವರಣದಲ್ಲಿ ಕಲ್ಯಾಣಿ ನಿರ್ಮಾಣ ಮಾಡಿ ದೀಪಗಳನ್ನು ಅಲಂಕಾರಗೊಳಿಸಿ ಬೆಳಗಿಸಲಾಯಿತು. ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಚಿಕ್ಕ ದೇವಸಂದ್ರ ಗ್ರಾಮದಲ್ಲಿ ಪ್ರತಿ ವರ್ಷ ಹಮ್ಮಿಕೊಳ್ಳಲಾಗುವ ದೀಪೋತ್ಸವ ವಿಶೇಷವಾಗಿರುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ DM Nagaraj, Muni Venkatappa, Andhra bank Thimmanna, DH Ramesh, M Ravikumar, Nagaraj painter, lorry Chandru, ಮೇಸ್ತ್ರಿ ಗೋವಿಂದಪ್ಪ ಸೇರಿದಂತೆ ಹಲವಾರು ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ SK Holepanavar.
ಅದನ್ನೇ ಎತ್ತಪ್ಪ ಐತೆ.
ಈ ಕಡೆ ನೋಡಿ.
ಆ ಕಡೆ ಸ್ವಲ್ಪ ನೋಡ್ರಿ, ಹಿಂಗೆ ಕಾಣಿಸ್ತಾನಲ್ಲ. ಮುಖ ತೋರ್ಸೋದು ಬೇಡ.
ಸರ್, ಅವೆಲ್ಲ ಮಾಡಿದ್ರೇನೆ.
ಆ ಹುಡುಗರು ಬಿಟ್ಟಿದ್ದೀರಪ್ಪ ನೀವು ಯಾಕೆ?
ನಾನು ಹೋಗಿರ್ತೀನಿ, ಬಾಯ್. ಏನಾಗಲ್ಲ, ಇವಾಗ ಮಮ್ಮಿ ಎತ್ಕೊಂಡು ನಾನು ಹೋಗಿರ್ತೀನಿ, ಬಾಯ್.
ಇನ್ನು ಯಾರು ಬರಲೇ ಇಲ್ಲ. ಎಲ್ಲ.